Hassan ಜಿಲ್ಲೆ ಅರಸೀಕೆರೆಯ ಸುಕ್ಷೇತ್ರ ಅಮರಗಿರಿ ತಿರುಪತಿಯಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಮಹಾರಥೋತ್ಸವವು ಅಪಾರ ಭಕ್ತರ ನಡುವೆ ವಿಜೃಂಭಣೆಯಿಂದ ಜರುಗಿತು. ಆಷಾಢ ಮಾಸದಲ್ಲಿ ರಥೋತ್ಸವ ನಡೆಯುವುದು ಇಲ್ಲಿನ ವಿಶೇಷವಾಗಿತ್ತು. ತಾಲೂಕಿನಿಂದ ಅಷ್ಟೇ ಅಲ್ಲದೆ ರಾಜ್ಯದ ವಿವಿಧೆಡೆ ನೆಲೆಸಿರುವ ವೆಂಕಟರಮಣ ಸ್ವಾಮಿಯ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಶ್ರೀದೇವಿ ಭೂದೇವಿ ಸಮೇತನಾದ ವೆಂಕಟರಮಣ ಸ್ವಾಮಿಯ ರಥೋತ್ಸವವನ್ನು ಕಣ್ತುಂಬಿಕೊಂಡ್ರು. ಇನ್ನು ಹೊಸದಾಗಿ ಮದುವೆಯಾದ ನೂತನ ವಧುವರರು ಬೆಟ್ಟದ ಮೇಲೆ ನೆಲೆಸಿರುವ ಪದ್ಮಾವತಿ ಸಮೇತನಾದ ವೆಂಕಟರಮಣ ಸ್ವಾಮಿಯ ದರ್ಶನ ಮಾಡಿ ತೇರಿನ ಕಳಸಕ್ಕೆ ಬಾಳೆಹಣ್ಣನ್ನ ಒಡೆದರೆ ಮನದ ಇಷ್ಟಾರ್ಥಗಳು ನೆರವೇರುವುದು ಎಂಬುವ ನಂಬಿಕೆ ಭಕ್ತರಲ್ಲಿ ಇರೋದ್ರಿಂದ ಈ ರಥೋತ್ಸವದಲ್ಲಿ ನೂತನ ವಧುವರರನ್ನ ಸಹ ಹೆಚ್ಚಾಗಿ ಜಾತ್ರೆಯಲ್ಲಿ ಕಾಣಿಸುವುದು ವಿಶೇಷ. ಇನ್ನು ಜಾತ್ರಾ ಮಹೋತ್ಸವದ ವಿಶೇಷವಾಗಿ ಕಳೆದ ನಾಲ್ಕೈದು ದಿನಗಳಿಂದ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತಿದ್ದು, Arsikere ನಗರವೂ ಸೇರಿದಂತೆ ಬೆಟ್ಟದ ಮಾಲೇಕಲ್ ತಿರುಪತಿಯ ದೇವಾಲಯವು ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಾ ಇದ್ದು, ರಥೋತ್ಸವದ ಅಂಗವಾಗಿ ಮುಂಜಾನೆಯಿಂದಲೇ ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ ದೇವಾಲಯ ತಪ್ಪಲಲ್ಲಿ ಇರುವ ಗೋವಿಂದರಾಜ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ದೇವಾಲಯದ ಸಂಪ್ರದಾಯದಂತೆ ನಡೆದವು. ನಂತರ ಶ್ರೀದೇವಿ ಭೂದೇವಿ ಸಮೇತನಾದ ವೆಂಕಟರಮಣ ಸ್ವಾಮಿಯ ಮೂರ್ತಿಯನ್ನ ಉತ್ಸವದ ಮೂಲಕ ಕರೆತಂದು ರಥದಲ್ಲಿ ಪ್ರತಿಷ್ಠಾಪಿಸಿ ಮಹಾಮಂಗಳಾರತಿ ಬೆಳಗ್ತಾ ಇದ್ದಂತೆ ಈ ಶುಭ ಗಳಿಗೆಗಾಗಿ ಕಾಯುತ್ತಿದ್ದ ಭಕ್ತವೃಂದ ಗೋವಿಂದನ ನಾಮಸ್ಮರಣೆ ಮಾಡುತ್ತಾ ರಥವನ್ನ ಎಳೆದು ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ಇನ್ನು ಆರ್ಯ ವೈಶ್ಯ ಸಮಾಜ, ದೇವಾಲಯದ ಸಮಿತಿ ಹಾಗೂ ಭಕ್ತಾದಿಗಳಿಂದ ಜಾತ್ರಾ ಮಹೋತ್ಸವಕ್ಕೆ ಬಂದಂತಹ ಭಕ್ತಾದಿಗಳಿಗೆ ವಿಶೇಷ ಅನ್ನ ದಾಸೋಹದ ವ್ಯವಸ್ಥೆ ಮಾಡಲಾಗಿತ್ತು.
ಭಕ್ತಾದಿಗಳು ದಯಮಾಡಿ ನಿಧಾನವಾಗಿ ಎಳಿಬೇಕು, ದಯಮಾಡಿ ಸ್ವಾಮಿ ರಥವನ್ನು ನಿಧಾನವಾಗಿ ಎಳಿಬೇಕು, ರಥವನ್ನು ನಿಧಾನವಾಗಿ ಎಳಿಬೇಕು ದಯಮಾಡಿ. ಭಕ್ತಾದಿಗಳ ಗಮನಕ್ಕೆ ಸರಗಳ್ಳರಿದ್ದಾರೆ, ಜೇಬುಗಳ್ಳರಿದ್ದಾರೆ, ಎಚ್ಚರಿಕೆ. ದಯಮಾಡಿ ಭಕ್ತಾದಿಗಳ ನಿಧಾನವಾಗಿ ಸ್ವಾಮಿಯವರ ರಥವನ್ನು ಎಳಿಬೇಕು, ದಯಮಾಡಿ ನಿಧಾನವಾಗಿ ಎಳಿಬೇಕು ದಯಮಾಡಿ. ಭಕ್ತಾದಿಗಳ ಗಮನಕ್ಕೆ ದಯಮಾಡಿ ಸ್ವಾಮಿಯ ರಥವನ್ನು ನಿಧಾನವಾಗಿ ಎಳಿಬೇಕು, ಸಾವಧಾನವಾಗಿ ಸ್ವಾಮಿಯವರ ರಥವನ್ನು ಎಳಿಬೇಕು. ದಯಮಾಡಿ ಸ್ವಾಮಿಯವರ ರಥವನ್ನು ಸಕಾಲದಲ್ಲಿ ಎಳಿಬೇಕು. ಅಂಗಡಿ ಸಾಲಗಳನ್ನು ತಗ್ಗಿಸಬೇಕು ದಯಮಾಡಿ. ಭಕ್ತಾದಿಗಳು ಸಾವಧಾನವಾಗಿ. ಇದು Arsikere ಪೊಲೀಸ್ ಗ್ರಾಮಾಂತರ ಪೊಲೀಸ್ ಠಾಣೆಯ ಪ್ರಕಟಣೆ. ಸರಗಳ್ಳರಿದ್ದಾರೆ, ಜೇಬುಗಳ್ಳರಿದ್ದಾರೆ, ಮೊಬೈಲ್ಗಳ್ಳರಿದ್ದಾರೆ, ಎಚ್ಚರಿಕೆ ದಯಮಾಡಿ.
ಮಾಲೆಕಲ್ ತಿರುಪತಿ ರಂಗನಾಥ ಸ್ವಾಮಿಯವರ ರಥೋತ್ಸವ ಸಮಾರಂಭ ತಾಲೂಕು ಆಡಳಿತ ಮತ್ತು ಅಭಿವೃದ್ಧಿ ಸಮಿತಿಯ ವತಿಯಿಂದ ಬಹಳ ವಿಜೃಂಭಣೆಯಿಂದ ಇವತ್ತು ನಡೀತಾ ಇದೆ. ನಿನ್ನೆ ದಿವಸನೇ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಬಂದು ದರ್ಶನವನ್ನು ಪಡೆದು ಹೋಗಿದ್ದಾರೆ. ದೊಡ್ಡ ತಿರುಪತಿಯಂಗೆ ಇಲ್ಲಿಯೂ ಸಹ ಜನಸಾಗರ ಬಂದು ಪರಮಾತ್ಮನ ದರ್ಶನವನ್ನ ಪಡೆದು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ಳೋದಿಷ್ಟೇ, ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆ ಶಾಂತಿ, ನೆಮ್ಮದಿ, ಎಲ್ಲರ ಬಾಳಿನಲ್ಲಿ ಸುಖವನ್ನು ತಂದುಕೊಡ್ಲಿ ಅಂತ ಹೇಳಿ ನಾವು ಆ ಭಗವಂತನನ್ನ ನಾವೆಲ್ಲ ಒಟ್ಟಿಗೆ ತಾಲೂಕಿನ ಜನಪ್ರತಿನಿಧಿಗಳು, ತಹಸೀಲ್ದಾರ್ ಅವರು, ಅಧಿಕಾರಿ ವರ್ಗದವರು ಎಲ್ಲ ಸೇರಿ ಆ ಭಗವಂತನನ್ನ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ.